ನಿನಗಿನ ಸುಂಬಳನು ತಕ್ಕೊಲಕ್ಕ ಬರ್ತಿದ್ದಿಲ್ಲ, ನೀನು ಊರಿಗೆ ಹಾಡ್ಲಕ್ಕ ಬರ್ತಿದ್ದನ.
ಹೌದು.
ನಿಮ್ಮ ಊರ್ ಒಳಗ ನಿಮ್ಮದೇ ಆದಂತದ್ದು ಒಂದು ಮ್ಯಾಳ ಅದ.
ಹಾ ಹಾ.
ಯಾರ್ದು ರಾಕೇಶ? ಶಿವಶರಣ ಮಸ್ತರ್ದಾದಿಲ್ಲ ಅವ್ರ ಮ್ಯಾಳನ ಒಳಗ ನಾ ಊರಾಗ ಡಗ್ಗ ಹೊಡೆದಿಲ್ಲಕ್ಕ, ನಾ ಬೇಟಕ್ ಕೊಲೆಗು ಡಗ್ಗ ಹೊಡೆದಿಲ್ಲ ನೀ ಬಂಡಾರ ಮುಟ್ಟಿ ಬಿಡು, ನಾ ಮುಗಿಸೋದ ರೊಕ್ಕ ನಿನಗ ಆಯರ್ ಮಾಡಿ ಹೋಗ್ತೀನಿ ಇವತ್ತಿ ಸಬದಾಗ ಕೈ ಎತ್ತಿ ಹೇಳ್ತೀನಿ ನಾ. ಬರ್ಲಿ ಬರ್ಲಿ, ಹೇ ಬಾ, ಹೊಸ ಹುರುಪದ ಬಾರೋ ಹುಡುಗ, ನೀ ಭಾಳ ದಿನ ಆಯ್ತು ಸಿಕ್ಕಿಲ್ಲ, ಬಾ ಬಾ, ನೀ ಬರೋದೇ ಕಾಯ್ಲತ್ತಿದನ. ಇಲ್ಲ, ಅವ ಒಂಜಾರ ಮೈಯಾಗ ಬಿಸಿ ರಗತ್ತದ್ರಿ, ಬರ್ಲಿ ಬಿಡ್ರಿ, ಒಂಜಾರ ಕಾವ್ ಮಾಡಿ ಕಳ್ಸಾನು. ಕೆಂಚು ಕುರಿ ಕಾಯ್ದಂಗ ಅಲ್ಲ ಹೊತ್ತಮ್ಮ, ಇದು ಕೆಲಸ, ಇದು ಡೊಳ್ಳಿನ ಹೊಡ್ತದ, ಇದು ಎಲ್ಲರಿಗೆ ಹತ್ತಿಲ್ಲ ಅಂತ. ಮಂಗಳಾರತಿ ಮಾಡುವ ಟೈಮ್ದಾಗ ಕೂಡದಂತ ನನ್ನ ತಾಯಿ ತಂದೆ ಬಳಗಕ್ಕೂ ಕೊನೆಯ ನಮಸ್ಕಾರಗಳನ್ನು ಹೇಳಿ ಕಾರ್ಯಕ್ರಮ ಬಹಳ ಚಂದ ಮಾರ್ಮಿಕವಾಗಿ ಈ ಎಳಿತನ ಸಾಗಿ ಬಂದವ.
ಹೌದು. ಹಾ ಹಾ. ಹೇಳಿ ಹೌದ್. ಸಾಗಿ ಬಂದಿದ್ದಾಗ್ಯದ್ರಿಪ್ಪ.
ಹೇಳಿದ್ರ ನಮ್ಮ ಸರ್ಜೋಡಿ ಕಲಾವಂತರು.
ಹಾ ಹಾ.
ಇವತ್ತು ನಮ್ಮ ತಂಗಿಯರೇ ಏನರೇ ಅಲ್ಲಿ, ಅಣ್ಣರೇ ಏನರೇ ಅಲ್ಲಿ, ಈ ಹೊತ್ತು ಮುಳುಗತನನು ಕಾರ್ಯಕ್ರಮ ಸಾಗಿ ಬಂದದ.
ಹಾ ಹಾ.
ಏನೋ ಒಂದು ಖ್ಯಾಲಿ ಹಾಡಿ ಮಂಗಳಾರತಿ ಮಾಡ್ಬೇಕಂತ ಅನುಮತಿ ಕೊಟ್ಟು ಹೋಗ್ಯಾರ.
ಹಾಡಿ ಹೌದು.
ಈಗ ಜನದ ಕೇಳ್ಬೇಕಪ್ಪ ಅಂತಂದ್ರ ಒಂದು ಖ್ಯಾಲಿಯರೇ ಹಾಡಬೇಕಾಗ್ಯದ.
ಹಾ ಹಾ.
ಹಾಡಕ್ಕಿಂತ ಮುಂಚಿತವಾಗಿ ಯಾವ ನಮ್ಮ ಸರ್ಜೋಡಿ ಹಾಡ್ಲಕ್ಕ ಬಂದಂತ ಮ್ಯಾಳನೊಳಗ ಮಾಸ್ತರ್ ಆಗಿ ಮಾತಾಡ್ಲಕ್ಕ ಬಂದಂಥವ್ರು ಬಹಳ ಮಾರ್ಮಿಕವಾಗಿ ಬಹಳ ಚಂದ ಮಾತಾಡಿದ್ರು.
ಏನ್ರಿಪ್ಪ? ಹಾ ಹಾ. ಹೌದ್. ಕೆಂಚು ಮಾಸ್ತರ್ ಶಿವಣಿಗೆ ಅವರು.
ಅವ್ರಿಗೆ ಸಿಟ್ಟು ಬಂದದ.
ಹಾ ಹಾ. ಹೆಂಗ್ರಿಪ್ಪ?
ಏ ತಮ್ಮ, ನಾನ್ ನಿನ್ ಊರಿಗೆ ಹಾಡ್ಲಕ್ಕ ಬರಾಕಾರ ನೀ ಡಗ್ಗ ಬಡಿತಿದ್ದೇನ, ನಾನು ಯಾರ ಮೇಳ ಬಡಿದಿದ್ ಹೇಳು. ಏ ಕೊಡಿ, ನಿನಗಿನ ಸುಂಬಳನು ತಕ್ಕೊಲಕ್ಕ ಬರ್ತಿದ್ದಿಲ್ಲ, ನೀನು ಊರಿಗೆ ಹಾಡ್ಲಕ್ಕ ಬರ್ತಿದ್ದನ.
ನಾ ಡಗ್ಗಾನೆ ಬಡದಿಲ್ಲ ಹೊಟ್ಟೆ ತಾನ್ರಿ ಅವ. ಹೌದು.
ನಿಮ್ಮ ಊರ್ ಒಳಗ ನಿಮ್ಮದೇ ಆದಂತದ್ದು ಒಂದು ಮ್ಯಾಳ ಅದ.
ಹಾ ಹಾ.
ಯಾರ್ದು ರಾಕೇಶ? ಶಿವಶರಣ ಮಸ್ತರ್ದಾದಿಲ್ಲ ಅವ್ರ ಮ್ಯಾಳನ ಒಳಗ ನೀ ಡಗ್ಗ ಬಡದಿಲ್ಲ ಅಂತೇಳಿ ಇಲ್ಲಿ ಕೂಡದಂತ ದೇವ್ರ ಮುಂದ, ಇಲ್ಲಿ ಕೂಡಿರುವಂತ ತಾಯಿ ತಂದೆಗಳ ಮುಂದ ನಾ ಊರಾಗು ಡಗ್ಗ ಹೊಡೆದಿಲ್ಲಕ್ಕ, ನಾ ಬೇಟಕ್ ಕೊಲೆಗು ಡಗ್ಗ ಹೊಡೆದಿಲ್ಲ ಅಂತ ನೀ ಬಂಡಾರ ಮುಟ್ಟಿ ಬಿಡು, ನಾ ಮುಗಿಸೋದ ರೊಕ್ಕ ನಿನಗ ಆಯರ್ ಮಾಡಿ ಹೋಗ್ತೀನಿ ಇವತ್ತಿ ಸಬದಾಗ ಕೈ ಎತ್ತಿ ಹೇಳ್ತೀನಿ.
ಯಾಕಪ್ಪ ಅಂತಂದ್ರ ಶಿವಸ್ಥಾನ ಸೇವಾ ಮಾಡಕ ಬಂದಿದ್ದೇವಂದ್ರ ಇವತ್ತ ನಾ ಹಾಡ್ತೀನಿ ಅಂದ್ರ ಹಾಡೋದಟ್ಟಿ ಆಗಂಗಿಲ್ಲ.
ಯಾಕ್ರಿಪ್ಪ? ಹಾ ಹಾ
ನಾನು ಎಲ್ಲ ಮಾಡ್ತಾನ, ಮಾತಾಡೋದು ಮಾಡ್ತಾ, ತಾಳು ಬಡಿತ.
ಹಾ ಹೌದ್
ಕಲೆ ಅನ್ನಂಥದ್ದು ಬಹಳ ಅಮೃತವಾಗದು, ಬಂಗಾರ ದೇವ್ರು ಕೊಟ್ಟ ವರ ಇದು.
ಹೌದ್
ಬರಂಗಿಲ್ಲ ತಾನ ಬೇಡ. ಶಿವಸ್ಥಾನ ಗದಿಗೆ ಅದಿದು ಸೇವಾ ಅದ.
ಹಾ ಹಾ
ಬರ್ಲಿ ಬರ್ಲಿ, ಹೇ ಬಾ, ಹೊಸ ಹುರುಪದ ಬಾರೋ ಹುಡುಗ, ನೀ ಬಾಳ ದಿನ ಆಯ್ತು ಸಿಕ್ಕಿಲ್ಲ, ಬಾ ಬಾ, ನೀ ಬರೋದೇ ಕಾಯ್ಲತ್ತಿದನ. ಇಲ್ಲ, ಅವ ಒಂಜಾರ ಮೈಯಾಗ ಬಿಸಿ ರಗತ್ತದ್ರಿ, ಬರ್ಲಿ ಬಿಡ್ರಿ, ಒಂಜಾರ ಕಾವ್ ಮಾಡಿ ಕಳ್ಸಾನು. ಕೆಂಚು ಕುರಿ ಕಾಯ್ದಂಗ ಅಲ್ಲ ತಮ್ಮ, ಇದು ಕೆಲಸ, ಇದು ಡೊಳ್ಳಿನ ಹೊಡ್ತದ, ಇದು ಎಲ್ಲರಿಗೆ ಹತ್ತಿಲ್ಲ ಅಂತ. ಅಲ್ಲಿ ಹೊಲ್ದಾಗ ಕುರಿ ಕಾಯೋದೇ ಬೇರೆ, ಈ ಸಬದಾಗ ಮೈಕ್ ಹಿಡಿದು ಮಾತಾಡೋದೇ ಬೇರೆ. ಕೂಸ, ನಿನ್ನ ತಲೆಯಾಗಿನ ಮಾಸಾರಿಲ್ಲ.
ಹಾ
ಏ ತಮ್ಮ, ಆ ನಿಮಗೊಂದು ಹಿರಿಯರಿಗೊಂದು ಮಾತ, ಓಡಿ ಬಂದು ನಿನ್ನ ಕರಿಯದ ಮಾತು ಮೆಚ್ಚತಕ್ಕಂಥದ್ದು ಹಿಂಗ ಇರ್ಬೇಕು. ನಾನು ಅಪೋಸಿಟ್ ಬರಬೇಕು. ಹುಲಿಗಳು ನಮಗ ಮೈಯಾಗ ರಗತ್ ಕುದಿತದ.
ಹಾ
ನಿನಗ ಸುಂಬಳ ತಗೊಲಕ್ ಬರ್ತಿದ್ದಿಲ್ಲ ತಮ್ಮ, ನೀನ್ ಊರಿಗೆ ಹಾಡ್ಲಕ್ಕ ಬರ್ತಿದ್ದ. ನೀ ಮೊದಲು ಯಾರ ಕೈಯಾಗ ಕಲ್ತಿದ್ದೆ ಅನ್ನೋದು ಅರಿವು ಹಿಡಿದು ಮಾತಾಡನಿ.
ಹಾ ಹಾ
ಆಯ್ತ್ರಿ, ಮುಗಿಸಿದೆ. ಅವ ಬರ್ನ ನಮಗ ತಾಪ ಆತದ. ಅವ್ರ ಇಟ್ಟತನ ಏ ಅಂತ ಅಂದ್ರ ನಾ ಬಂದಿದ್ದೇನ ಅವ್ರ ಮ್ಯಾಲ್ನಾಗ ಬಂದಿನ್ರಿ. ಆ ನಮ್ಮ ಹಿರಿ ಕಲಾವಂತ ಜಟ್ಟೆಪ್ಪಣ್ಣ ನನಗ ಬಹಳ ಚಂದ ಮಾತಾಡ್ದ.
ಏನು ಮಾತಾಡ್ಯಾರಿಪ್ಪ?
ಆಕಿ ನೋಡ್ರಿ ಎಷ್ಟ್ ಚಂದ ಮಾತಾಡ್ತಾಳ, ಎಷ್ಟ್ ಚಂದ ಕರಿತೀವ ಅಣ್ಣ, ನಿನ್ ಎಲ್ಲ ರೀತಿ ಬಾಯಿ ಇಲ್ಲಿ ಎದ್ರ ತೆಗಿತ.
ಹಾ
ನಿನ್ ಹೆಂಡತಿಗಾರ ಮಾತಾಡಿದಿಲ್ಲ, ನನ್ನ ಬಾಯಾಗ ಮಣ್ಣು. ಅಕ್ಕಿ ಅಕ್ಕಿ ಅತ್ತ ನೋಡು, ಮನ್ಯಾಗ ವೈನಿಗ್ಯಾರ ಮಾತಾಡು, ಒಟ್ಟು ಪ್ರೀತಿದಿಂದ ನಿನಗೆ ದಿನ ಒಂದ್ ರೊಟ್ಟಿ ಹಾಕ್ತಾಳ.
ಹಾ
ಮಾ ಅಲ್ರಿ, ಓಡಿ ಬಂದನವ, ನಾ ಏನೋ ಅಂದೇ ಇಲ್ಲ, ನೋಡ್ಲಕ್ಕ ಬಂದಿಲ್ಲವ. ನಾನು ಹೊಡೆಯವ್ರ ಗಪ್ಪಲೆ ಬಂದಾನ. ಇಂತಾರಿ ಬಾಳ ಮಂದಿಗೆ ನೋಡಿ ಆಯ್ತಮ್ಮ, ತಲೆಯಾಗಿನ ಮಾಸಾರಿಲ್ಲ ಕೆಂಚು. ಇಲ್ಲಿ ಬಿಟ್ಟಿದ್ಯಾರಿ ನಾವ್. ಅವ ಯಾಕೆ ಬಂದ? ನಾ ಬಂದಿನೇನು? ಜಟ್ಟೆಪ್ಪಣ್ಣ ನನಗೆ ಏ ಅಂದ್ರು ಬಂದಿಲ್ಲ, ನಾ ನಿಮಗ್ ತಾಕೀತ್ ಮಾಡೀನಿ.
ನಾ ಹೇಳಿಲ್ಲ, ಬಂದ್ ಹೇಳಿ, ನಾ ಮಾತು ಹೇಳಿನಿ, ಬರಬರ ಆಗಿದೆ. ಏನು ನಾ ಒಂದೇ ಮಾತು.
ಆಯ್ತು, ದೈವದಕ್ಕಿಂತ ನಾವೇನೋ ದೊಡ್ಡವ್ರಲ್ಲ. ದೈವ ಕೂಡಿ ಹೇಳೋದಪ್ಪ ಅಂತಂದ್ರೆ ಒಂದು ಚಂದಂದು ದೇವ್ರ ಮೇಲೆ ಖ್ಯಾಲಿ ಹಾಡಿ ಮಂಗಳಾರತಿಗೆ ಅವಕಾಶ ಮಾಡಿ ಕೊಡ್ತೀರಂತ ಕೊನೆ ನಮಸ್ಕಾರಗಳನ್ನು ಹೇಳಿ ಖ್ಯಾಲಿ ಕೇಳಿ ನಾಡಗೌಡ.
ಹೇಳಿ ಹೇಳಲ್ಲ.